ಇಲ್ಲ, ನೆನ್ಪಿಟ್ಕೊಳ್ಳೋಂಥ ಟ್ರಿಪ್ಗಳು ತುಂಬ ಮಾಡಿದ್ದೀವಿ. ಅವ್ರ ಅಕ್ಕನ ಮದುವೆಗೆ ಹೋಗಿದ್ದೆ.
ಹಾಂ
ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗ್ಬೇಕು ತಾನೆ. ಕೆರಗೋಡ್ ಅಂತ ಊರಲ್ಲಿ ಹುಟ್ಟಿದಂಥ ಈ ಒಂದು ಹುಡುಗಿಗೆ ಕಲಬುರ್ಗಿ ತೋರಿಸಿದ್ದೀನಿ ಅಂದರೆ ಅದು ನನ್ನ ಸಾಧನೆನ ಅಲ್ವಾ?
ಹಾಂ ಹಾಂ
ಹೌದು, ನಮ್ಮದು
ಸರ್ ಏನು ಕರ್ಕೊಂಡು ಹೋಗಿದ್ದ ಅನ್ನೋದು ಕೇಳಿ ಸರ್. ಸುಮ್ಮನೆ ಕ ಸರಿ, ಬಿಜಾಪುರಕ್ಕೆ ಕರ್ಕೋಗಿದ್ದೆ.
ಬಿಜಾಪುರ
ಬಿಜಾಪುರಕ್ಕೆ ಏನು ಕರ್ಕೊಂಡು ಹೋಗಿದ್ದ ಕೇಳಿ ಸರ್.
ಈಗ ಬಿಗ್ ಬಾಸ್ ಅಲ್ಲಿ ಒಂದಷ್ಟು ದಿನ ಬಿಟ್ಟು ಬಿಟ್ಟಿಟ್ಟಿದ್ರಿ ಅವ್ರನ್ನ. ಸೊ ಹಂಗ ಬಿಗ್ ಬಾಸ್ ಇಂದ ಬಂದ ಮೇಲೆ ಒಂದ್ ಒಳ್ಳೆ ಕಡೆ ಕರ್ಕೊಂಡು ಹೋಗಿದ್ದೀನಿ, ಅವ್ರ ಜೊತೆ ಒಂದ್ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಅಂತಂದ್ರೆ
ತುಂಬ ಕಡೆ ತುಂಬ ಕಡೆ ಕರ್ಕೊಂಡೋಗಿದ್ದೀನಿ.
ಕೇಳಬೇಕಾಗಿರೋ ಪ್ರಶ್ನೆ ಇದು
ಮೊನ್ನೆ ಗುಲ್ಬರ್ಗ ಕರ್ಕೊಂಡೋಗಿದ್ದೆ, ಆನ್ the way Hosapete dam ತೋರಿಸ್ದೆ, ಆಮೇಲೆ ಬಿಜಾಪುರ ತೋರಿಸ್ದೆ, ಆಮೇಲೆ ಶಿವಮೊಗ್ಗ ತೋರಿಸ್ದೆ, ಆಮೇಲೆ ಅರಕಲಗೂಡು, ಹಾಸನ ಈ ಕಡೆ ಎಲ್ಲ ಕರ್ಕೊಂಡೋಗಿದ್ದೀನಿ.
ಹಾಸನ ಅವ್ರು ನೋಡಿದಾರಲ್ಲ,
ಹೌದು, ನಮ್ಮದು
ಸರ್. ಏನು ಕರ್ಕೊಂಡು ಹೋಗಿದ್ದ ಅನ್ನೋದು ಕೇಳಿ ಸರ್. ಸುಮ್ಮನೆ ಕ ಸರಿ, ಬಿಜಾಪುರಕ್ಕೆ ಕರ್ಕೋಗಿದ್ದೆ.
ಬಿಜಾಪುರ
ಬಿಜಾಪುರಕ್ಕೆ ಏನು ಕರ್ಕೊಂಡು ಹೋಗಿದ್ದ ಕೇಳಿ ಸರ್.
ಏನಕ್ಕೆ ಗೋಲ್ ಗುಂಬಜ್ ತೋರ್ಸಕ?
ಅಂದರೆ ಹೌದು, ಅಂದರೆ ಹೌದಮ್ಮ ಗೋಲ್ಗುಂಬಾಜು.
ಆ
ಯಾಕೆಂದರೆ ಹಾಂ ನಿನಗೆ ಅದಕ್ಕೆ ಮತ್ತೆ ಹೇಳೋದು, ಈಗ ಹೋಗುವಾಗ ರೋಡ್ ಸೈಡಲ್ಲಿ ನಿಲ್ಸ್ಬಿಟ್ಟು ಅದೇನು ಅಂತ ತೋರ್ಸೋದು ಗೋಲ್ ಗುಂಬಜ್ ಅಂತ ಹೇಳಿ ನಿನಗೆ.
ಎಲ್ಲಿತ್ತದು? ನಾನು ನೋಡಲೇ ಇಲ್ಲ ಸರ್. ಕರ್ಕೊಂಡು ಹೋಗಿದ್ದು ಈವೆಂಟ್ಗೆ ಸರ್. ಗಣೇಶ ಪ್ರೋಗ್ರಾಮ್ ಕರೆಕ್ಟಾಗಿ ಸಿಕ್ತು ನಮ್ಗೆ. Gicchi Gilili ಫಿನಾಲೆ ಮುಗೀತಿದ್ದಂಗೆ ಗಣೇಶ ಪ್ರೋಗ್ರಾಮ್ ಸ್ಟಾರ್ಟ್ ಆದವು. ಕಂಟಿನ್ಯೂಸ್ ಗಣೇಶ ಪ್ರೋಗ್ರಾಮ್ ಮಾಡ್ಕೊಂಡ್ ಬಂದಿದ್ದೀವಿ ಸರ್.
ಸರ್
ಯಾವ ಊರಲ್ಲೂ ಒಂದು ಅರ್ಧ ಗಂಟೆ ನಿಲ್ಲಕ್ಕೂ ನಮಗೆ ಟೈಮ್ ಇಲ್ಲ ಪ್ರೋಗ್ರಾಮ್ ಬಿಟ್ಟು.
ಸರ್ ನೀವೇ ಹೇಳಿ, ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗ್ಬೇಕು ತಾನೆ.
ಹಾಂ,
ಸೊ ಹಾಗಾಗಿ ಕಾರ್ಯಕ್ರಮ ಜೊತೆಗೆ ಪ್ಲೇಸು ಎರಡೂ ಆಗ್ಬೇಕಲ್ವ? ಇವಳಿಗೆ ಎರಡೂ ತೋರಿಸ್ತೀನಿ ಅಂತಂದ್ರೆ ಖುಷಿ ತಾನೆ.
ಹ್ಮ್.
ಎಲ್ಲಿ ನೋಡೋದು ಸರ್ ಇಲ್ಲಿ?
ಅಂದ್ರೆ ಆನ್ the way ಹೋಗ್ತಾ ನೋಡಿ, ಇದು ನೋಡ್ಕೋ, ಇದು ಬಸ್ ಸ್ಟ್ಯಾಂಡು, ಇದು ಊರು ಅಂತ ತೋರ್ಸಿದಾರೆ.
ಹಾಂ,
ಕರ್ಕೊಂಡೋಗಿ
ಓ,
ಅದ್ರಗಿಂತ ಮನೇಲಿ ಕುತ್ಕೊಂಡು ಮೊಬೈಲಲ್ಲಿ ನೋಡಿದ್ರೆ ಇನ್ನೂ ಎಂಜಾಯ್ ಮಾಡ್ಕೊಂಡು ನೋಡ್ಬೋದಾಗಿತ್ತು ಅನ್ನಿಸ್ತು ನನಗೆ.
ಮೊಬೈಲಲ್ಲಿ ನೋಡಿದರೆ ಅನುಭವ ಆಗ್ತಾ ಇರಲಿಲ್ಲ ನಿನಗೆ. ನಿನಗೆ ಆನ್ ಸ್ಪಾಟಾಗಿ ಕರ್ಕೊಂಡೋಗಿದ್ದು Gadag bus stand, Bijapur bus stand ಅಂತ ತೋರಿಸಿದ್ನಲ್ಲ.
ಅದೇನು ಬಸ್ ಸ್ಟ್ಯಾಂಡ್ಗೆ ಕರ್ಕೊಂಡೋಗಿ ತೋರಿಸಿರೋದಲ್ಲ ಸರ್.
ಹಾಂ,
ನಾವು ಹೋಗೋ ಹೈವೇಲಿ ಅಷ್ಟು ದೂರದಲ್ಲಿ ಕಾಣಿಸ್ತಿದ್ರೆ ಅಲ್ಲಿ ನೋಡು ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಬಸ್ ಸ್ಟ್ಯಾಂಡು ಅಂತ ತೋರ್ಸ್ಕೊಂಡು ಹೋಗಿರೋ ಮನೆ.
ಕಾಣಿಸಿರೋದು
ನಿನಗೆ ಹೊಸಪೇಟೆಗೆ ಹೋಗುವಾಗ ಡ್ಯಾಮ್ ತೋರಿಸಿದ್ನಲ್ಲ, ಅದು
ಇಲ್ಲಿ ರೋಡಲ್ಲಿ ಹೋಗೋಕ್ರ ಕಾಣಿಸೇ ಕಾಣಿಸುತ್ತೆ ಸಂತು ಡ್ಯಾಮು.
ಅಲ್ಲಿ ಸ್ಟಾಪ್ ಕೊಟ್ಟು ನಿಲ್ಲಿಸಿ ತೋರಿಸಿದ್ದೀನಲ್ಲ ಅದು.
ಅದು.
ಅಲ್ಲಿ ಅದು ಸ್ಟಾಪ್ ಕೊಟ್ಟು ನಿಲ್ಲಿಸಿ ತೋರಿಸಿರೋದಲ್ಲ ಸರ್.
ಮತ್ತು
ಎಲ್ಲರೂ ಇಳಿದು ನೋಡ್ತಾ ಇದ್ರು. ಅಣ್ಣ ನೀರು ತಗೋಬೇಕಾಗಿತ್ತು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿಲ್ಲಿಸ್ತಿದ್ದ ಅಷ್ಟೇ.
ಏನು ನಿನಗೆ ನಿನಗೆ ಕುಡಿಯೋಕ್ಕಲ್ಲಿ ಬಿಸ್ಲೆರಿ ವಾಟ್ರ್ ಇಲ್ಲ ಅಂತ ಡ್ಯಾಮಲ್ಲಿ ತೆಗಿಯೋಕೆ ಹೋಗಿದ್ನ ನೀರನ್ನ?
ಏನಿಲ್ಲ,
ಮತ್ತು ಹೇಳು, ಮತ್ತೆ ನೀರು ತಗೊಳಕ್ಕೆ ಅಲ್ಲೇ ಯಾಕೆ ನಿಲ್ಲಿಸ್ಬೇಕಾಗಿತ್ತು?
ಇಲ್ಲ ನೀರು ತಗೊಳಕ್ ತಾನೇ ನಿಲ್ಸಿದ್ದು. ಎಲ್ಲರೂ ಇದ್ದೋ ಕಾರಲ್ಲಿ, ನಾನು ಸಂತು, ನಮ್ಮ ಜೊತೆ ಇನ್ನೂ ಇಬ್ರು ಆರ್ಟಿಸ್ಟ್ ಇದ್ರು ಸರ್.
ಹಾಂ
ಏನ್ ನಾವಿಬ್ರೇ ಸಪ್ರೇಟಾಗಿ ಏನು ಹೋಗಿ ನೋಡ್ಕೊ ಬರ್ಲಿಲ್ಲ, ನಮ್ಮ ಜೊತೆ ಇನ್ನೂ ಇಬ್ರು ಆರ್ಟಿಸ್ಟ್ ಇದ್ರು. ಯಾಕಂದ್ರೆ ಹೋಗ್ತಿದ್ದಿದ್ದು ಪ್ರೋಗ್ರಾಮ್ಗೆ.
ಹ್ಞೂ
ಸುಳ್ಳು ಹೇಳೋ ಸತ್ಯ ಹೇಳು ಸಂತು.
ಅಲ್ಲ, ಕೆಲವೊಂದು
ಎಲ್ಲರೂ ನೀರು ಕುಡಿಬೇಕು ನೀರು ಕುಡಿಬೇಕು ಅನ್ನೋದಕ್ಕೆ ಡ್ಯಾಮ್ ಹತ್ರ ನಿಲ್ಸನ್ ಬಾ, ನೋಡ್ದಂಗೂ ಆಗುತ್ತೆ, ನೀರು ತಗೊಂಡೋಗೋ ನೀರ್ಗೂ ವಿಷ ವಿಚಾರಕ್ಕೂ ತಗೊಂಡೋಗಿ ಡ್ಯಾಮ್ ಹತ್ರನೇ ನಿಲ್ಲಿಸ್ಬಿಟ್ಟು ನೀರು ತಗೊಂಡು ಹೋಗಿದ್ದೀವಿ.
ಸರ್ ಒಂದು ವಿಚಾರ, ಯಾವುದೇ ಕಪಲ್ಸು, ಯಾವುದೇ ಮದುವೆ ಆಗಿರೋ ಜೋಡಿ ಸತತ ಹದಿಮೂರು ಹದಿನಾಲ್ಕು ಗಂಟೆಗಳ ಕಾಲ ಒಂದು ಸೈಡ್ ಜರ್ನಿ ಮಾಡಿರೋದು ಇತಿಹಾಸ ನೋಡಿದ್ದೀರಾ?
ಹಾಂ
ನಾನು ಇವಳು ಮಾಡಿದ್ದೀನಿ.
ವಾವ್.
ಮೆಮೊರಿಯಬಲ್.
ಮೆಮೊರಿ ಒಂದು ದೊಡ್ಡ ಹೋಟೆಲ್ ಅದು. ಆ ಹೋಟೆಲಿಗೆ ಕರ್ಕೊಂಡೋಗಿ ಅವಳಿಗೆಲ್ಲ ತೋರಿಸಿ ಎಲ್ಲ ಕಾರ್ಯಕ್ರಮ ಎಲ್ಲ ಮಾಡ್ಕೊಂಡು ವಾಪಸ್ ಬಂದ್ವಿ. ಹೇಳು, ಯಾಕೆ ನಗ್ತಾ ಇದೆಯಾ?
ಹದಿಮೂರು ಅವರ್ಸ್ ಜರ್ನಿ ಮಾಡಿದ್ವಿ ಸರ್ ಇಲ್ಲಿಂದ ಕಲ್ಬುರ್ಗಿಗೆ ಹೋಗಕ್ಕೆ ಅಷ್ಟೊತ್ತೇ ಬೇಕಾಗೋದು. ನೀವು ಹ್ಞೂ ಹ್ಞೂ ಅಂತ ಇದ್ದೀರ. ಕಲ್ಬುರ್ಗಿಗೆ ಇಲ್ಲಿಂದ ಹೊರಟೋ, ನೈಟ್ ಹೊರಟೋ, ಕೂತಿರೋದು ನಾಲ್ಕು ಮೂರು, ಹಿಂದೆ ಮೂರು ಜನ, ಹಿಂದೆ ಮೂರು ಜನ, ಮುಂದೆ ಎರಡು ಜನ, ನಿದ್ದೆ ಇಲ್ಲ.
ಹ್ಞೂ
ಹದಿಮೂರು ಅವರ್ ಜರ್ನಿ ಮಾಡೋ ಅಷ್ಟೊತ್ತಿಗೆ ಜೀವ ಬಿದ್ದೋಗೈತೆ. ಹೊರಗಡೆ ಏನು ನೋಡೋಣ ಸರ್ ಬೆಳಕರಿದ್ರೆ, ಏನೂ ಬೇಡ, ಫಸ್ಟು ಹೋಗಿ ತಲುಪಿದ್ರೆ ಸಾಕು ಕಲ್ಬುರ್ಗಿಗೆ ಅನ್ನಂಗೆ ಆಗಿತ್ತು. ಯಾ ಹದಿಮೂರು ಅವರ್ ಜರ್ನಿ ಕರೆಕ್ಟಾಗಾರೆ ಹೇಳಿ.
ನೋಡಿ
ಹೆಂಗೆ ಹೇಳ್ತಾನೆ ಸರ್ ಅಂದ್ರೆ ಇವನು ಬರೀ ಹೆಡ್ಲೈನ್ ಮಾತ್ರ ಹೇಳ್ತಾನೆ ಮೇಲ್ಗಡೆ.
ನೋಡಿ ಕೆರಗೋಡು ಅಲ್ಲಲ್ಲ, ಕೆರಗೋಡು ಅಂತ ಊರಲ್ಲಿ ಹುಟ್ಟಿದಂಥ ಈ ಒಂದು ಹುಡುಗಿಗೆ ಕಲಬುರ್ಗಿ ತೋರಿಸಿದ್ದೀನಿ ಅಂದರೆ ಅದು ನನ್ನ ಸಾಧನೆನ ಅಲ್ವಾ?
ಹಾಂ ಹಾಂ
ಇವಳಿಗೆ ಶಿವಮೊಗ್ಗ ತೋರಿಸಿ, ಹೊಸಪೇಟೆ ಡ್ಯಾಮ್ ತೋರಿಸಿ, ಎಷ್ಟೆಲ್ಲ ಪ್ರವಾಸಿ ತಾಣಗಳು ತೋರಿಸಿದ್ದೀನಿ.
ಅದರಿಂದ ಏನೂ ಉಪಯೋಗ ಇಲ್ಲದೆ ನನ್ನ ಹೆಂಡ್ತಿ ಖುಷಿಯಾಗಲಿ ಅಂತ ಕರ್ಕೊಂಡೋಗಿ ನೀನು ತೋರಿಸಿದಿದ್ರೆ ಅದು ನಿನ್ನ ಸಾಧನೆ ಸಂತು.
ಹ್ಞೂ
ಅದರಿಂದ ನಿನಗೂ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ದುಡ್ಡು ಬರ್ತದೆ ಅಂತ ಕರ್ಕೊಂಡೋಗಿ ತೋರಿಸಿದ್ರೆ ಅದು ಸಾಧನೆ ಅಲ್ಲ, ಸ್ವಾರ್ಥ.
ಈಗೇನು ಈಗೇನು ನಿಂಗೆ ತೋರಿಸ್ಬೇಕಾ? ಇದಾಗಲಿ, ಇಂಟರ್ವ್ಯೂ ಆಗಲಿ, ಈಗ ಇಮ್ಮಿಡಿಯೇಟ್ ಪ್ರವಾಸಿ ತಾಣಗಳೇ ಸರ್, ಕಟ್ ಮಾಡ್ಕೊಳ್ಳಿ, ನಾವು ಪ್ರವಾಸಿ ತಾಣಕ್ಕೆ ಹೋಗ್ತಾ ಇದ್ದೀವಿ.
ಹಾಂ ಹಾಂ
Cut. Okay, ಈ ಎಪಿಸೋಡ್ ಕಟ್ಟು.
ಹ್ಞೂ okay
ಈಗ ಈಗ ಇಬ್ರು ಇಬ್ರದು ಒಂದಷ್ಟು ಡ್ರೀಮ್ ಪ್ಲೇಸಸ್ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರ. ಸೊ ಒಂದಷ್ಟು ಕ್ವಶನ್ಸ್ ಕೇಳ್ತಾ ಹೋಗ್ತೀನಿ, ಇಬ್ರು ಹೇಳ್ತಾ ಹೋಗ್ತೀನಿ, ಸರಿನಾ?
oh sir okay okay sir okay.
ನಿಮ್ಮಿಬ್ಬರ ಡ್ರೀಮ್ ಪ್ಲೇಸ್ ಯಾವುದು?
ನನ್ನ ಡ್ರೀಮ್ ಪ್ಲೇಸ್ ಬಂದು ಯಾವುದಪ್ಪ ಇದು ಯಾವುದು, ಏ ಇರು ಒಂದು ಸ್ವಲ್ಪ ಹೇಳ್ಬೇಕು.
ಮನೇನೆ ಅವನಿಗೆ, ಮನೆ ಬಿಟ್ಟು ಅಳ್ಳಾಡೋದಿಲ್ವಲ್ಲ.
ನನ್ನ ಡ್ರೀಮ್ ಪ್ಲೇಸ್ ಬಂದು ಬ್ಯಾಂಕಾಕ್.
ಬ್ಯಾಂಕಾಕ್.
ಹ್ಞೂ ಇಲ್ಲ, ನಾನು
ಓಕೆ, ಇಬ್ರು ಓಕೆ.
ಇಲ್ಲ ಇಲ್ಲ, ನನಗೆ ಕಾಶ್ಮೀರ ಸರ್.
ಒಬ್ಬ ಹೋಗೋಕ್ಕೆ ಅಲ್ಲ, ನೀವು ಕೇಳಿದ್ದೇನು, ನಾನು ಒಬ್ಬ ಹೋಗೋಕ್ಕೆ.
ನಿಮ್ಮಿಬ್ರ ನಿಮ್ಮಿಬ್ರ
ನಮ್ಮಿಬ್ಬರ ಅಂತ ನೀವು ಅವ್ರಿಗೆ ಕೇಳಿದಾಗ ಅವ್ರು ಡ್ರೀಮ್ ಪ್ಲೇಸ್ ಹೇಳ್ತಾರೆ, ನಮ್ಮ ಡ್ರೀಮ್ ಪ್ಲೇಸ್ ಕೇಳಿದ್ರೆ ನಾವು ಬ್ಯಾಂಕಾಕ್ ಅಂತ.
ಓಕೆ ಓಕೆ, ನಿಮ್ದು ಬ್ಯಾಂಕಾಕ್.
ಯಾಕಂದರೆ ಒಬ್ಬನೇ ಹೋಗಬೇಕು ಥಾಯ್ಲೆಂಡ್ಗೆಲ್ಲ, ಸೊ ಅದು ಮಜನೇ ಬೇರೆ ಇರುತ್ತೆ. ಅದಕ್ಕೆ ತುಂಬ ಜನ ಹೇಳ್ತಾ ಇರ್ತಾರೆ, ಏ ಹೋದರೆ ಮಗ ಬ್ಯಾಂಕಾಕ್ ಹೋಗ್ಬೇಕು ಮಗ ಅಂತ. ಹೆಂಡ್ತಿ ಕರ್ಕೊಂಡು ಯಾವನವ್ರು ಬ್ಯಾಂಕಾಕ್ ಹೋಯ್ತಾನೇನ್ರಿ? ಯಾರಿಗ್ರಿ ಬೇಕು ಹೆಂಡ್ತಿ ಕರ್ಕೊಂಡು ಬ್ಯಾಂಕಾಕ್ಗೆ? ಅದೇನು ಅಲ್ಲೇನು ಹೋಗ್ಬಿಟ್ಟು ನಾವು ಪ್ರಸಾದ ಇಸ್ಕೊಂಬರಕ್ಕೆ ಹೋಯ್ತಿದ್ದೀವ?
ಏನಕ್ಕೆ ಹೋಗೋದಲ್ಲಿ?
ಹಾಂ, ಅಲ್ಲೊಂಥರ ಏನೋ ಒಂಥರ ವಿದೇಶಿ ಒಂದು ಕಲ್ಚರ್ನ ನೋಡೋದು.
ಹಾಂ, ಅಮ್ಮ ನಾನು ನೋಡ್ತೀನಿ, ಕರ್ಕೊಂಡೋಗು.
ಆಮೇಲೆ ನೀನು ನೋಡಬಾರ್ದು, ನೀನು ಹೋಗಬಾರ್ದು.
ಏಕೆ?
ನೀನು ಹೋದರೆ ಇಲ್ಲಿ ಯಾವುದಾದ್ರೂ ಇದು ಯಾವುದಪ್ಪ ನಮ್ಮ ಸೀತಕಲ್ ಬೆಟ್ಟ,
ಜೈಂಗ ಸಿದ್ದೇಶ್ವರ ಬೆಟ್ಟ.
ಜೈನಕಲ್ ಸಿದ್ದೇಶ್ವರ ಬೆಟ್ಟ, ತಿರುಪತಿ ವೆಂಕಟೇಶ್ವರ ಸ್ವಾಮಿ ಹೋಗ್ತೀವಲ್ಲ ಈಗ ನಮ್ಮ ಮನೆ ಮಂದಿಯವರು ತಿರುಪತಿ ವೆಂಕಟೇಶ್ವರ
ಸರಿ, ಅಲ್ಲಿಗಾರ ಕರ್ಕೊಂಡೋಗಿ ಹೋಗ್ಲಿ.
ಓಕೆ, ಈಗ ನೀವು ನೀವು ಹೇಳಿ, ನಿಮ್ಮ ಡ್ರೀಮ್ ಪ್ಲೇಸ್ ಯಾವುದು?
ಸ್ವಾಮಿ.
ನನಗೆ ಕಾಶ್ಮೀರ್ ಸರ್.
ಕಾಶ್ಮೀರ್.
ಹಾಂ,
ಹ್ಞೂ
ಓಕೆ, ಅದ್ಲು ನೀವು ಒಬ್ರು ಹೋಗ್ಬೇಕು ಅಂತ ಇದೆಯಾ ಇಬ್ರು?
ಏ ಇಲ್ಲ, ಜೊತೇಲಿ ಹೋಗ್ಬೇಕು ಅಂತ ಇರೋದು ನನಗೆ.
ಯಾಕೆ ಅಂತ ಕೇಳಿ, ಕಾಶ್ಮೀರದ ಐಸೊಳಗೆ ಬಿದ್ದೋಗ್ಬಿಟ್ರಿ ಇವಳು.
ಯಾಕೆ?
ಸೆಕ್ಯೂರಿಟಿಗೆ ತಾನೇ ನಿಂಗೆ ಕರಿತಿರೋದು. ಇರಲಿ, ಇವಳ ಫೇವ್ರೇಟ್ ಪ್ಲೇಸ್ ಕಾಶ್ಮೀರ. ಹ್ಞೂ
ಓಕೆ, ನೆಕ್ಸ್ಟ್, ನೆನಪಿಟ್ಟುಕೊಳ್ಳುವಂತ ಒಂದು ಟ್ರಿಪ್ ಮಾಡಿದ್ದೀನಿ ಅಂತ ಅಂದ್ರೆ ಯಾವುದು?
ಮನುಷ್ಯನೇ ಅಲ್ಲ.
ಓ ತುಂಬ ಇದಾವೆ ಸರ್ ಮೆಮೊರಿ, ತುಂಬ ಮೆಮೊರಿ ನೆನಪಲ್ಲೇ ಇರೋಂಥ ಒಂದು ಏನಂದರೆ ಆನೆಗುಂದಿ ಅಂತ ಒಂದು ಊರಿಗೆ ಹೋಗಿದ್ದು ಸರ್.
ಹಾಂ, ಒಳ್ಳೆ ಪ್ರಶ್ನೆ, ಒಳ್ಳೆ ಪ್ರಶ್ನೆ ಸರ್.
ಆನೆಗುಂದಿ ಅಂತ ಒಂದು ಊರು, ಅದು ಬಳ್ಳಾರಿ ಹತ್ರ ಇದೆ. ಅಲ್ಲಿ ನನ್ನ ಹೆಂಡ್ತಿನ ಎತ್ಕೊಂಡು ಹೊಟ್ಲು ಗದ್ದೆನಲ್ಲಿ ಓಡಿದಂಥ ಒಂದು ನೆನಪು.
ಅದು ಇನ್ನೂ ಮರೆಯೋಕ್ಕಾಗಲ್ಲ. ಯಾಕೆಂದರೆ ನೂರು ಕೆ ಜಿನ ಎತ್ತಿ ನನ್ನೊಂದು ಹೆಗ್ಲು ಮೇಲೆ ಹಾಕ್ಕೊಂಡು ಒಟ್ಲು ಗದ್ದೆನಲ್ಲಿ ನಡೆದು ತೆಂಗಿನಕಾಯಿ ಕಾಂಪಿಟೇಷನ್ ಅದನ್ನು ಹೋಗಿ ಒಂದು ಬುಟ್ಟಿಗೆ ಹಾಕಿದ್ದೀನಿ ಅಂದರೆ ಸೊ ಅದು ಸಾಧನೆ.
ಸರ್ ನೀವು ನೋಡಿರ್ಬೋದು ಸರ್, ಇವ್ನ್ ಕರ್ಕೊಂಡೋಗಿದ್ ಟ್ರಿಪ್ ಅಲ್ಲ, ಒಂದ್ ಶೋ ಇಂದ ಹೋಗಿದ್ದಿದ್ ನಾವಿಬ್ರು ಜ ಇದ್ರಿಂದ ಜೋಡಿ ನಂಬರ್ ಒಂದಿಂದ.
ಇದು ಮಾತು
ಇವನ್ ಕರ್ಕೊಂಡೋಗಿದ್ ಟ್ರಿಪ್ ಅದು ಚಾನಲ್ ಅವ್ರು ಎಲ್ರನ್ನೂ ಕರ್ಕೊಂಡು ಹೋಗಿದ್ರು.
ಅಮ್ಮ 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 ಯಾರು ಕರ್ಕೊಂಡು ಹೋದ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಹೋದ್ವಾ ಅಷ್ಟೇ ಅಲ್ವಾ ಸರ್,
ಮತ್ತೆ
ನೆನಪಿಟ್ಕೊಳ್ಳೋದು ಟ್ರಿಪ್ಪು
ಆ ಏನ್ ಸರ್ ಏನ್ ಪ್ರಶ್ನೆ ಥೂ.
ಅಷ್ಟು ಟ್ರಿಪ್ ಅದು. ಆಮೇಲೆ ಇನ್ನೂ ನನ್ನ ಟ್ರಿಪ್ ಅಂದರೆ ಲಾಸ್ಟ್ ಟೈಮು ಎಲ್ಲಿಗೆ ಹೋಗಿದ್ವಮ್ಮ?
ಹೇಳಪ್ಪ, ನನ್ನೇ ಕೇಳ್ಬೇಕು ನೀನು.
ಗುಲ್ಬರ್ಗ.
ಗುಲ್ಬರ್ಗ. ಇಲ್ಲ, ನೆನ್ಪಿಟ್ಕೊಳ್ಳೋಂಥ ಟ್ರಿಪ್ಗಳು ತುಂಬ ಮಾಡಿದ್ವಿ. ಇವ್ರ ಅಕ್ಕನ ಮದುವೆಗೆ ಹೋಗಿದ್ದೆ.
ಆ
ಇವ್ರ ಅಕ್ಕನ ಮದುವೆ,
ಟ್ರಿಪ್ಪು ಮದ್ವೆದಲ್ಲ, ಟ್ರಿಪ್ ಟ್ರಿಪ್.
ಏನ್ ನಮ್ಮ ಅಕ್ಕನ ಮದ್ವೆ ಎಲ್ಲಿ ನಡೀತು?
ನಿಮ್ಮ ಅಕ್ಕನ ಮದುವೆಲ್ಲಮ್ಮ, ಯಾರ್ದೋ ಮದುವೆಗೆ ಹೋಗಿದ್ವಲ್ಲ ನೀವು, ಅವ್ರ ಅಣ್ಣನ ಮದುವೆಗೆ ಹೋಗಿದ್ವಿ.
ಎಲ್ಲಿ ನಡೀತದ?
ಅದು ಅಲ್ಲೇ ಅವ್ರೂರಲ್ಲೇ ನಡೀತಲ್ಲ.
ಪಕ್ಕದೂರು ಸರ್, ಪಕ್ಕದಲ್ಲಿ ಜಿಟೇನಹಳ್ಳಿ ಅಂತ, ಅದು ಹಳ್ಳಿನೇ, ನಮ್ಮ ಪಕ್ಕದ ಕೆರಗೋಡು ಹಳ್ಳಿನ ಪಕ್ಕದೇನೆ.
ಹಳ್ಳಿ ಅಂತ ತಾತ್ಸಾರ ಮಾಡಬಾರ್ದು, ಅದು ಸುಂದರವಾದ ಪ್ರದೇಶ.
ಟಾರ್ಚರ ಮಾಡ್ತಾ ಇಲ್ಲ ನಿನ್
ಅಲ್ಲಿಗೆ ನಾವು ಹೋಗಿ ಒಂದು ಮೂರು ದಿವಸ ಇದ್ವಿ.
ಓಕೆ, ಅದು ನಿಮಗೆ memorable.
So Memory.
Okay, ನೀವು ಹೇಳಿ, ನೆನ್ಪಿಟ್ಕೊಳ್ಳುವಂಥ ಟ್ರಿಪ್ ಯಾವುದು?
ಹಾಗೆ ಇಲ್ಲ ಒಂದು ಯಾವುದು ಅಂತ ಹೇಳಿ ಸರ್ ಯೋಚನೆ ಮಾಡಿ. ಅದೇ ನೀವು ಹೇಳಿದ್ರಲ್ಲ ಕಲಬುರ್ಗಿ, ಸತತವಾಗಿ ಹದಿಮೂರು ಗಂಟೆ ಜರ್ನಿ ಮಾಡಿದ್ನಲ್ಲ, ಅದ್ ನೆನಪಲ್ಲೇ ಮರೆಯೋಕೆ ಆಗಲ್ಲ ಅದನ್ನ.
ಕಲಬುರಗಿ.
So next,
ಹಿಂಗ
ಓಕೆ, ನೀವು ಸಿಟಿ ಪರ್ಸನ್ ವಿಲೇಜ್ ಪರ್ಸನ್?
ನಾನು ಸಿಟಿ ಪರ್ಸನ್ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ನಾನು ಸಿಟಿ ಪರ್ಸನ್ ಅಲ್ಲ, ನಾವು ಹಳ್ಳಿ, ಅಚ್ಚ ನಾಟಿ ಹುಡುಗ.
ಸಾಧ್ಯನೇ ಇಲ್ಲ.
ಅಂದರೆ ಹಳ್ಳಿನಲ್ಲಿ ಬೆಳೆದು ಹಳ್ಳಿನಲ್ಲಿ ಹುಟ್ಟು ಹುಟ್ಟಿ ರೈತಾಪಿ ವರ್ಗದಿಂದ ಬಂದು ವ್ಯವಸಾಯವನ್ನು ಮಾಡಿ ಟ್ರ್ಯಾಕ್ಟ್ರ್ ಓಡಿಸಿ ಕೂಲಿ ಮಾಡಿ ಬೇಜಾನ್ ಹಳ್ಳಿನಲ್ಲೇ ಜೀವನ ಸಾಗಿಸ್ತಾ ಇದ್ದವ್ರು ನಾವು. ಗದ್ದೆ, ಹೊಲ, ನಾಟಿ, ಭತ್ತ, ಆಲೂಗೆಡ್ಡೆ, ಶುಂಠಿ ಇದೆಲ್ಲ ಬೆಳೀತಾ ಇದ್ದವರು. ಸೊ ನಾನು ಪಕ್ಕ ಹಳ್ಳಿ ಸರ್, ನಾನು ಪಕ್ಕ ಹಳ್ಳಿ
ಓಕೆ.
ಈಗ್ಲೂ ಈಗಲೂ ಊರ್ಗೋದ್ರೆ ಅದೇ ಕೆಲಸ ಸರ್ ನಮ್ದು ಪಟ್ಟಂತ.
ಪ್ರತಿಭೆ. ಈಗ ಇವನ್ ಟುಡೇ ಊರಿಗೆ ಹೋದ್ರೂ ಶುಂಠಿಗೆ ಔಷಧಿ ಹೊಡೆದು, ಜೋಳಕ್ಕೆ ಔಷಧಿ ಹೊಡೆದು, ಕೆರೆ ಕಡೆ ಎಲ್ಲ ಓಡಾಡಿಕೊಂಡು ಇವಾಗಲೂ ನನ್ನ ನನ್ನ ಸಮಯ ಇಲ್ಲೇನಾದರೂ ಫ್ರೀ ಇದ್ದರೆ ನಾನು ಅಲ್ಲೇ ಕಳೆಯೋದು ನಮ್ಮ ಊರುಗಳಲ್ಲಿ.
ಆದ್ರು
ನನಗೆ ನಾವು ಹಳ್ಳಿನೇ, ಇದು ಒಂದು ಇದು ಕೆಲಸ ಅಷ್ಟೆ.
ಹ್ಮ್ ಕೆಲ್ಸಕ್ಕೆ. ಓಕೆ, ನೀವು ಹಳ್ಳಿ ಪರ್ಸನ್ ವಿಲೇಜ್ ಪರ್ಸನ್?
ನಾನು ವಿಲೇಜ್ ಪರ್ಸನ್, ಪಕ್ಕ ವಿಲೇಜ್, ಹಳ್ಳಿ ಹುಡುಗಿ ಸರ್ ನಾನು.
ಪಕ್ಕಾ.
ಹ್ಞೂ
ಸಿಟಿಗೂ ನಮಗೂ ಅಷ್ಟಕ್ಕಷ್ಟೇ, ಶೋಗೆ ಮಾತ್ರ ಬರ್ತಾ ಇದ್ದೀವಿ.
ಓಕೆ, ನಿಮಗೆ ಒಂದು ದಿನ ಸೂಪರ್ ಪವರ್ ಸಿಕ್ಬಿಟ್ರೆ ಏನ್ ಮಾಡ್ತೀರಾ?
ನಾನು ಹೆಂಡ್ತಿನ ಡೈರೆಕ್ಟ್ ಮೇಕ್ ಕಳಿಸ್ಬಿಡ್ತೀನಿ. ಅಂದರೆ ಆಕಾಶದಲ್ಲಿ ಹಾರಾಡೋ ಥರ ಸೂಪರ್ ಪವರ್ ಸಿಕ್ಕಿದ್ರೆ ಡೈರೆಕ್ಟ್ ಇವಳು ಆಕಾಶದಲ್ಲಿ ಹಾರಾಡಿಕೊಂಡು ಎಲ್ಲ ಯಾವುದಂದರೆ ಈ ಡೈರೆಕ್ಟ್ ಫಾರಿನ್ಸ್ ಎಲ್ಲ ಒಂದು ಪ್ರೈವೇಟ್ ಜೆಟ್ ತೊಗೊಂಡು ನನ್ನ ಹೆಂಡ್ತಿನ ಮೇಲೆ ಕೂರಿಸ್ಕೊಂಡು ಅದರಲ್ಲಿ ನಾನೇ ಪ್ರೈವೇಟ್ ಜೆಟ್ನ ಡ್ರೈವ್ ಮಾಡಿಕೊಂಡು ಥ್ರೂಔಟ್ ವರ್ಲ್ಡ್ ಪ್ರಪಂಚ ಸುತ್ತಿಸ್ಕೊಂಬರ್ಬೇಕು ಅನ್ನೋದು ನನ್ನ ಆಸೆ.
ಓಕೆ,
ಅವಳು ಕೇಳಿದ ಪ್ಲೇಸ್ಗೆಲ್ಲ ಕರ್ಕೊಂಡು ಡೈರೆಕ್ಟ್ ಮೇಲೆ ಹಿಂಗೆ ಹಾರ್ಕೊಂಡು ಬಂದ್ಬಿಡ್ತೀನಿ.
ಓಕೆ, ನಿಮಗೆ ಸೂಪರ್ ಪವರ್ ಸಿಕ್ಕರೆ ನೀವೇನ್ ಮಾಡ್ತೀರಾ?
ಹ್ಞೂ
ಒಂದು ದಿನದ ಮಟ್ಟಿಗಾದ್ರೂ ಸರಿ ನಾನು ಸಂತು ನಾನು ಹೇಳಿದ ಎಲ್ಲ ಮಾತನ್ನು ಕೇಳಬೇಕು, ನಾನು ಏನು ಕೇಳಿದ್ರು ಕೊಡಿಸ್ಬೇಕು, ಆ ಥರ ಏನು ಮಾಡ್ಕೊಬಿಡ್ತೀನಿ ಸಂತನ.
ಹ್ಮ್
ಹೌದು, ಅಷ್ಟೇ ಸರ್, ಇನ್ನೇನಿಲ್ಲ.
ಒಂದು ದಿನದ ಮಟ್ಟಿಗಾದ್ರೂ ಅಟ್ಲೀಸ್ಟ್.
ಹ್ಞೂ
ಹ್ಮ್ ಹ್ಮ್ Okay, next.
ಆಮೇಲೆ ಅದರಲ್ಲಿ ಇನ್ನೊಂದು ಫನ್ ಆ್ಯಸ್ it ನಾನು ಹೇಳಿದ ಫನ್ನು, ಒಂದು ಸರಿ ಡೈರೆಕ್ಟ್ ಆ ಥರ ಒಂದು ಪವರ್ ಸಿಕ್ಬಿಟ್ರೆ ಒಂದಷ್ಟು ದಾನ ಮಾಡೋವಷ್ಟು ಖಾಲಿ ಆಗ್ಬಾರ್ದು, ಅಷ್ಟು ದೇವ್ರು ನಂಗೆ ಕೊಡಬೇಕು, ನಾನು ದಾನ ಮಾಡ್ತಾ ಇರಬೇಕು, ದೇವ್ರು ನನಗೆ ಕೊಡ್ತಾ ಇರಬೇಕು, ಎಷ್ಟು ದಾನ ಮಾಡಿದ್ರೂ ಖಾಲಿ ಆಗಬಾರ್ದು.
ಖಾಲಿ.
ಹಾಗೆ ಒಂದು ದಿನದ ಮಟ್ಟಿಗೆ ಬೆಳಗ್ಗೆ ಸ್ಟಾರ್ಟ್ ಮಾಡೋದು ಸಂಜೆವರೆಗೂ ದಾನ ಮಾಡ್ತಾನೇ ಇರಬೇಕು, ಅದು ನನ್ನ ಆಸೆ.
ಹ್ಮ್ ಹ್ಮ್ ಓಕೆ, ಸರಿ, ನೆಕ್ಸ್ಟ್.
ಸೆಕೆಂಡ್ ಪವರ್. ಹ್ಞೂ
ಹೆಂಡತಿಗೆ ಇಂಥದ್ದೊಂದು ಕೊಡಿಸ್ಬೇಕು ಅನ್ನೋ ಒಂದು ಆಸೆ ಇದೆ ಅಂತ ಅಂದ್ರೆ ಏನು?
ಅವಳಿಗೆ ಒಂದು ಒಳ್ಳೇದೊಂದು ನಾನು ನನ್ನ ಕೈಯಾರ ಒಂದೊಳ್ಳೆ ಚಪ್ಪಲಿ ಕೊಡಿಸ್ಬೇಕು ಅಂತ ಆಸೆ.
ಹಾಂ,
ಹ್ಮ್ ಇದು ಕೊಡ್ಸಿಲ್ವಾ?
ಕೊಡಿಸಿಲ್ಲ, ಅವಳೇ ತಗೊಂಬಿಟ್ಟವಳೆ. ಒಂದು ಒಳ್ಳೆ ಚಪ್ಪಲಿ ಕೊಡಿಸ್ಬೇಕು.
ಓಕೆ.
ಯಾಕೆಂದರೆ ಎಲ್ಲ ಬಾರನ್ನು ಹೊರೋದು ಚಪ್ಪಲಿ, ಸಂಪೂರ್ಣವಾಗಿ ನಮ್ಮ ಭಾರ ಹೊರ್ತಿರೋದು ಈಗ ನಮ್ಮ ಹೆಂಡ್ತಿ.
ಹ್ಮ್ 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 ಹ್ಮ್
ಅಂದರೆ ಯಾವ ಥರ ಅಂದರೆ ಯಶಸ್ಸಿನಲ್ಲಿ ಪ್ರತಿಯೊಂದು ಕೆಲಸದಲ್ಲಾಗಲಿ ಮತ್ತೊಂದರಲ್ಲಾಗಲಿ ಪ್ರತಿಯೊಬ್ಬ ಗಂಡಸಿನ ಯಶಸ್ಸು, ಏಳಿಗೆ, ಸಾಧನೆ ಮಾಡಬೇಕು, ಪ್ರತಿಯೊಂದನ್ನು ಕೂಡ ಹೆಂಡತಿನೇ ಅದನ್ನ ಪುಷ್ ಮಾಡೋದಾಗಿರ್ಬೋದು, ಚಾಲೆಂಜಿಂಗಾಗಿ ತಗೊಳ್ಳೋದಾಗಿರ್ಬೋದು, ಸಪೋರ್ಟ್ ಮಾಡೋದಾಗಿರ್ಬೋದು ತಗೋತಾ ಇರ್ತಾರಲ್ವ.
ಹ್ಮ್
ನಮ್ಮ ಸಂಪೂರ್ಣ ಜವಾಬ್ದಾರಿನ ಇವ್ರು ಹೊರ್ತಿದ್ದಾಗ, ಇವರ ಸಂಪೂರ್ಣ ಜವಾಬ್ದಾರಿನ ಚಪ್ಪಲಿ ಹೊರ್ತಿದ್ದಾಗ, ಆ ಚಪ್ಪಲಿನ ನಾವು ಕೊಡಿಸಿದಾಗ ಅದಕ್ಕಿಂತ ಭಾಗ್ಯ ಇನ್ನೇನು ಬೇಕು ಹೇಳಿ?
ಸೂಪರ್ ಸೂಪರ್. ನೀವ್ ಹೇಳಿ, ಗಂಡಂಗೆ ಏನ್ ಕೊಡಿಸ್ಬೇಕು ಅಂದ್ಕೊಂಡಿದ್ದೀರಿ?
ಒಂದ್ ಜೊತೆ ಒಳ್ಳೆ ಬಟ್ಟೆ ಕೊಡಿಸ್ಬೇಕು ಸರ್.
ಯಾಕೆ ಇಲ್ಲಿವರೆಗೂ ಏನು ನಾನು ತಗೊಂಡಿಲ್ವ?
ಹಾ, ತಗೊಂಡಿದ್ಯಪ್ಪ.
ಬೇರೆ ಏನಾದರೂ ಹೇಳು ಸೂಟಾಗ ಅಂತದ. ಒಂದು ಒಳ್ಳೆ ನಾನು ಚಪ್ಪಲಿ ಅಂದೆ, ಅವಳು ಬಟ್ಟೆ ಅಂತವಳು.
ನಾನ್ ಸರ್ ಇಲ್ಲ, ಸಂತುಗ್ ಒಂದ್ ಜೊತೆ ಒಂದೊಳ್ಳೆ ಬಟ್ಟೆ ಕೊಡಿಸ್ಬೇಕು. ಏನಕ್ಕೆ ಅಂದ್ರೆ ಆಕ್ಚುಲಿ ಗಿಚ್ಚಿ ಗಿಲಿ ಗಿಲಿ ಎಲ್ರಿಗೂ ಗೊತ್ತಾಗುತ್ತೆ ಇದು ನೋಡ್ತಿದ್ದಂಗೆ.
ಹಾಂ
ಹ್ಮ್
ಫಸ್ಟ್ ಆಫ್ ಆಲ್ ಏನಕ್ಕೆ ಅಂದ್ರೆ ಇವನೊಂದು ಹತ್ತು ಜೊತೆ ಬಟ್ಟೆ ಇಟ್ಕೊಂಡು, ಬಟ್ಟೆ ತುಂಬಾ ಇದಾವೆ, ಇವರೇ ಇವರೇ ತಗೊಂಡಿರೋದು, ನಾನು ಕೊಡ್ಸಿಲ್ಲ.
ಹ್ಮ್
ಬಟ್ ಆ ಹತ್ತು ಜೊತೆ ಬಿಟ್ಟು ಬೇರೆ ಇನ್ಯಾವನೂ ಹಾಕಲ್ಲ. ಈವೆಂಟ್ಗೆ ಹೋದ್ರು ಅವನೇ ಹಾಕ್ತಾನೆ, ರಿಹರ್ಸಲ್ಗೆ ಹೋದ್ರು ಅವನೇ ಹಾಕ್ತಾರೆ.
ಸರ್
ಯಾವ ತರ ಬಟ್ಟೆ ನೋಡ್ಬೇಕು ಅಂತ
ನಿನ್ನೆ ಶೂಟ್
ಸರ್ ಒಂದು ವಿಚಾರ ಒಂದು ವಿಚಾರ ತಿಳ್ಕೊಳ್ಳಿ.
ಆಸೆ ನಿಮ್ಗೆ?
ಹಾಂ
ಇವಳು ಹೇಳ್ತಾರೆ ಹತ್ತು ಬಟ್ಟೆ ಇದೆ, ಅದನ್ನೇ ಹಾಕೊಂಬತ್ತಾನೆ ಅದನ್ನೇ ಹಾಕೊಂಬತ್ತಾನೆ. ಈ ವರ್ಷ ಇದನ್ನೆಲ್ಲ ಹಾಕಿದ್ರೆ ಹತ್ತು ಬಟ್ಟೆನ ಮುಂದಿನ ವರ್ಷ ಇನ್ನು ಉಳ್ದವು ಹಾಕೋಬೋದಲ್ಲ ಸರ್?
ಹಂಗೆ ಅವಾಗ ಸೈಜ್ ವೇರಿಯೇಷನ್ ಆದ್ರೆ ಸಣ್ಣ ದಪ್ಪ
ಇಲ್ಲ ಸರ್, ಹಂಗೇನಾಗಲ್ಲ.
ಈಗ ನೋಡಿ ಸರ್, ನಿನ್ನೆ ಶೂಟಿಂಗಿಗೆ ಹೋಗಿದ್ ಶರ್ಟು
ಅದಕ್ಕೆ ಅಂತಲೇ
ಹ್ಮ್
ಇಂಟರ್ವ್ಯೂಗೆ ಅಂದ್ರೆ ಪಟ್ಟಂತ ಇದನ್ನೇ ಹಾಕೊಂಡ.
ಓಕೆ, ಈಗ
ಯಾಕೆ ಹಾಕೊಂಡೆ, ಇದು ಒಂಥರ
ಯಾಕೆ
ಚೆನ್ನಾಗಿ ಕಾಣ್.
ಲಕ್ಕಿ ಶರ್ಟ್, ನಾನು ಇದನ್ನು ಹಾಕೊಂಡ್ರೆ
ಎಲ್ಲಾನು ಆ ಹತ್ತು ಶರ್ಟ್ಗಳನ್ನು ಹಿಂಗೆ ಎತ್ತಿಟ್ಕೊಂಡಿರೋದು ಇವರು.
ಈಗ ನೀವು ಯಾವ ಡ್ರೆಸ್ ಅಲ್ಲಿ ಅವ್ರನ್ನ ನೋಡಕ್ ಇಷ್ಟಪಡ್ತೀರಾ?
ಹೇಳು ಮೊನ್ನೆ ಹೇಳ್ದಲ್ಲ ಥರ ಅದೇ ಸೂಟು ಕೋಟು ಬೂಟು,
ಯಾವ ಥರ
ಯಾವ ತರ ಡ್ರೆಸ್ ಕೊಡಿಸ್ಬೇಕು, ಇಂಥ ಡ್ರೆಸ್ ಅಲ್ಲಿ ಸಂತು ಸಕ್ಕದಾಗ್ ಕಾಣ್ತಾರೆ
ಹ್ಞೂ
ಎಲ್ಲ ಥರ ಡ್ರೆಸ್ಸಲ್ಲೂ ನೋಡ್ಬೇಕು ಅಂತ. ಯಾಕಂದ್ರೆ ಇದನ್ ಬಿಟ್ಟು ಅವ್ರು ಬೇರೆ ಲಕ್ಸುರಿ
ಅಂದ್ರೆ ಒಂದು ಲಕ್ಸುರಿ ಡ್ರೆಸ್ ಅಂತ ಹೇಳಿ.
ಲಕ್ಸುರಿ ಅಂದರೆ ಮೊನ್ನೆ ಮುಖೇಶ್ ಅಂಬಾನಿ ಅವ್ರ ಮದುವೆಲಿ ಹಾಕಿದ್ರಲ್ಲ ಆ ಥರದ್ದು ಅಂತ ಹೇಳೋಕೆ ಹೋಗ್ಬೇಡ, ಅವೆಲ್ಲ ಒಂದು ಸ್ವಲ್ಪ ಜಾಸ್ತಿ ಆಯ್ತು ನಮಗೆ.
ಅಂದ್ರೆ ಇಲ್ಲ,
ಕಮ್ಮಿ ಹೇಳು ಯಾವ್ದಾರು ಒಂದು.
ಅದೇ ಸೂಟು ಬೂಟಲ್ಲೇ ನೋಡ್ಬೇಕು ಸರ್. ಸೂಟು ಕೋಟ್ ಹಾಕೊಂಡು
ಹ್ಮ್.
ಹ್ಞೂ
ಟೈ ಹಾಕೊಂಡು ಹೆಂಗೆ ಕಾಣ್ತಾನಂತ ಒಂದ್ಸಲ ಬಿಗ್ ಬಾಸಲ್ಲಿ ಹಾಕಿದ್ರಲ್ಲ ಆ ಥರ.
ಬಿಗ್ ಬಾಸಲ್ಲಿ ಬಂದಿದ್ನಲ್ಲ ಆವಾಗ ಕಾಣಿಸ್ಲಿಲ್ವ ನಿನಗೆ?
ಎಷ್ಟೊತ್ತು ಬಿಚ್ಕೊಟ್ಬಿಟ್ಟದ.
ಈಗ ಅವ್ರು ಕೊಡ್ಸೋದು ಅಂತ, ಹೆಂಡತಿ ಕೊಡ್ಸೋ ಡ್ರೆಸ್ಸು.
ಹೌದು, ನಾನು ಹೇಳಿದ್ದಲ್ಲ.
ಮಾಡು ಮಾಡು ಕೇಳು.
ನೆಕ್ಸ್ಟ್, ಇನ್ ಐದು ವರ್ಷ ಆದ್ಮೇಲೆ ನಿಮ್ ಜೀವನ ಹೇಗ್ ನೋಡ್ಕೊಳಕ್ ಆಸೆ ಪಡ್ತೀರಾ?
ಇನ್ನು ಐದು ವರ್ಷ ಆದಮೇಲೆ ಇನ್ನೂ ಎತ್ತರಕ್ಕೆ ಬೆಳೀಬೇಕು ಸರ್. ಅಂದರೆ ಇನ್ನು ಐದು ವರ್ಷ ಆದಮೇಲೆ ನಾವು ಹೇಗೆ ನೋಡ್ಕೋತೀವಿ ಅಂತಲ್ವಾ ಸರ್. ನನ್ನ ಕನಸಿರೋದು ಹೆಚ್ಚೆಚ್ಚು ಸಿನಿಮಾಗಳು ಮಾಡಬೇಕು, ಸಿನಿಮಾದಲ್ಲಿ ಗುರುತಿಸ್ಕೋಬೇಕು ಅಂತ. ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಸರ್ ಸಿನಿಮಾ ರಂಗದಲ್ಲಿ. ಟೆಲಿವಿಷನಲ್ಲಿ ನಾವು ಆದಷ್ಟು ಗುರುತಿಸ್ಕೊಂಡಿದ್ದೀವಿ, ಎಲ್ಲ ಆಗಿದೆ, ಜನ ಪ್ರೀತಿ ಕೊಟ್ಟಿದ್ರೆ ಎಲ್ಲ ಆಗಿದೆ. ಸಿನಿಮಾ ರಂಗದಲ್ಲೂ ಕೂಡ ನಮ್ಗೆ ಅಷ್ಟೇ ಪ್ರೀತಿ ಸಿಗಬೇಕು. ಇನ್ನು ಐದು ವರ್ಷದಲ್ಲಿ, ಐದು ವರ್ಷ ಅಲ್ಲ, ಇನ್ನು ಒಂದು ವರ್ಷದಲ್ಲೇ ಅದನ್ನು ಪ್ರೂವ್ ಮಾಡಬೇಕು. ಸಿನಿಮಾ ರಂಗದಲ್ಲಿ ಏನೋ ದೊಡ್ಡ ಆಸೆ ಇದೆ, ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಹಂಬಲ ಸರ್. ಐದು ವರ್ಷದಲ್ಲಿ ಸಿನಿಮಾ ರಂಗದಲ್ಲಿ ಒಂದು ಏನಾದರೂ ಒಂದು ಪ್ರೂವ್ ಮಾಡ್ತೀನಿ ಅನ್ನೋ ಒಂದು ಹಠ, ಅದನ್ನು ನೋಡಬೇಕು ಅನ್ನೋ ಆಸೆ ನನಗೆ. ನನ್ನ ಹೆಂಡ್ತಿ ಹೇಳ್ತಾಳೆ ಐದು ವರ್ಷದಲ್ಲಿ ಏನಾಗಬೇಕು ಅಂತ.
ನಿಮ್ಗೆ ನೀವ್ ಹೇಳಿ, ಇನ್ ಐದು ವರ್ಷ ಆದ್ಮೇಲೆ.
ನನ್ಗೆ ಐದು ವರ್ಷದಲ್ಲಿ ಸಂತನ್ನ ಇನ್ನೂ ಎತ್ತರ ಸ್ಥಾನದಲ್ಲಿ ನೋಡ್ಬೇಕಂದ್ರೆ ದೊಡ್ಡ ಕಾಮಿಡಿಯನ್ನಾಗಿ ಸಿ ಸಿನಿಮಾಗಳಲ್ಲಿ ನೋಡಬೇಕು.
ಹ್ಞೂ
ನನ್ನ ನನ್ನ ನನಗೆ ನಾನು ಸಿನಿಮಾಗೆ ಬರ್ಬೇಕನ್ನೋ ಆಸೆ ಇಲ್ಲ, ಸಂತನ್ ನೋಡಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇದೆ. ಬೇರೆ ಅಂದರೆ ಸಾಧು ಸರ್ ಎಲ್ಲರನ್ನೂ ನೋಡಿದ್ರೆ ಆ ಥರ ಜರ್ನಿ ಬರ್ಬೇಕು ಸಂತದು ಅಂತ. ಮತ್ತು ಐದು ವರ್ಷ ಆದಮೇಲೂ ಸಂತು ಹಿಂಗೆ ಇರಬೇಕು ಅನ್ನೋದೊಂದು ಆಸೆ ಇದೆ, ಹಿಂಗೆ ಇರಬೇಕು ಇವನು.
ಹೌದು, ಅಂದರೆ ನನ್ನ ಹೆಂಡ್ತಿನೂ ಬರೀ ಇಷ್ಟ ಆಯಿತು ಮನೆ ಕೆಲಸಕ್ಕೆ ಅಷ್ಟಕ್ಕೆ ಸೀಮಿತ ಆಗಬಾರ್ದು. ಅವು ಇದು ಒಳ್ಳೆ ಟ್ಯಾಲೆಂಟೆಡ್ ನನ್ನ ಹೆಂಡ್ತಿ. ಮುಂದೆ ಚಲನಚಿತ್ರ ರಂಗದಲ್ಲಿ, ಸೀರಿಯಲಲ್ಲಿ ಒಳ್ಳೆಯ ಅವಕಾಶಗಳು ಸಿಕ್ಕಿದ್ರೆ ಖಂಡಿತವಾಗ್ಲೂ ಕಳಿಸ್ತೀನಿ. ಅವರ ಪ್ರತಿಭೆಗೆ ನಾನು ಯಾವತ್ತೂ ಅಡ್ಡ ಬರಲ್ಲ. ಚೆನ್ನಾಗಿ ಬೆಳೀಲಿ ಅಷ್ಟೇ. ರಂಜಿಸುವಂಥ ಶಕ್ತಿ ಭಗವಂತ ಅವ್ರಿಗೆ ಕೊಟ್ಟಿದ್ದಾರೆ, ರಂಜಿಸಲಿ ಅಷ್ಟೇ. ಇದು ಯಾರ ನಾವುಗಳು ಇವರ ಒಂದು ನಟನೆಗಾಗಿರ್ಬೋದು, ಒಂದು ಸ್ಟೇಜ್ಗಾಗಿರ್ಬೋದು, ನೆಪ ಅಷ್ಟೇ. ಏನೇ ಮಾಡಿದರೂ ಅವ್ರವ್ರ ಎಫರ್ಟ್ ಅಷ್ಟೇ ಅದು.